ಆಲ್ರೆಡಿ ತುಂಬ ಬುಷೆ ಹೋಗಿದೆ, ಅದು ಇದು ಅಂತೇಳಿ ತುಂಬ ರಾಮಾಯಣ ಉಂಟು. ಅದನ್ನೆಲ್ಲ ಸರಿ ಮಾಡಿಬಿಟ್ಟು ಇಲ್ಲಿ ಆಲ್ರೆಡಿ ನೀರು ಬಿಡೋಕ್ಕೆ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಅಷ್ಟನ್ನು ಮಾಡಿದ್ರೆ ಮಾತ್ರ ನಾವು ಅಡಿಕೆ ಫೈನಲ್ ಆಗಿ ಈ ರೀತಿಯಾಗಿ ನೋಡ್ಬೋದು. ಈಗ ಬರಬೇಕಾದ್ರೆ ಒಂದು ತೆಂಗಿನಕಾಯಿ, ಒಂದು ಕೈ ಚೀಲ, ಎಲ್ಲ ಪೈಪ್ ಏನೇನಿತ್ತು ಎಲ್ಲ ಎತ್ತಾಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಹಾಕೊಂಡ್ರೆ ಇದಕ್ಕೂ ಕೂಡ ವೈಟ್ ಕಲರ್ ಬೂರ್ಸ್ ಬರುತ್ತಲ್ಲ, ಅದನ್ನು ಬರುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಬೇಗ ಹೆಕ್ಕಿ ಈ ಥರ ಒಣಸ್ಲಿಕ್ಕೆ ಹಾಕಬೇಕು. ಎಟಿ ಮೇಲ್ಗಡೆನ ಇದನ್ನು ನೆಟ್ಟಿದ್ವಿ. ಶುಂಠಿಗೂ ಕೂಡ ನೀರು ಬೇಕಾಗುತ್ತೆ. ಹಾಗೆ ಅದ್ರ ಮೇಲ್ಗಡೆಯಿಂದ ಇದು ಜೀವ ಇರಲಿ, ನೆಕ್ಸ್ಟ್ ಮಳೆ ಜಸ್ಟು ಇದು ಈ ಥರ ಇರುತ್ತೆ. ಇದನ್ನು ಈಗ ಮೇಲ್ಗಡೆ ಇರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಸೇಮ್ ನಾರ್ಮಲ್ ಜೀರಿಗೆ ನಾವು ತಿನ್ನೋಕೆ ಯೂಸ್ ಮಾಡ್ತೀವಲ್ಲ, ಅಂದರೆ ಜೀರಿಗೆ ಇರುತ್ತಲ್ಲ, ಅದ್ರ ಥರ ಸೇಮ್ ಟು ಸೇಮು. ಬಟ್ ಬಾಯಿಗೆ ಹಾಕಿದ ತಕ್ಷಣ ತುಂಬ ಅಂದರೆ ತುಂಬ ಕಹಿಯಾಗಿರುತ್ತೆ. ಬುಡ ಇಷ್ಟೇ ಇದೆ. ಇನ್ನು ಇದ್ರ ಥರ ಬೇರೆ ಥರ ಬುಡ ಬಿಟ್ಟು ನೆಟ್ಟಿದ್ರೆ ಇನ್ನು ಬೇರೆ ಬುಡ ಜಾಸ್ತಿ ಆಗುತ್ತೆ. ಇದಕ್ಕೆ ಕಲ್ಲು ಗುಲಾಬಿ ತುಂಬ ಬಿಟ್ಟಿದೆ. ಇದೊಂದು ಬುಡ ಇದೆ, ಇದು ಇಲ್ಲೊಂದು ಬುಡ ಇದೆ. ಇವರು ನೋಡಿ ನನಗೆ ದಾರಿನೇ ಬಿಡ್ತಾ ಇಲ್ಲ, ಇಬ್ಬರೇ ಬಂದಿದ್ದಾರೆ. ಹತ್ರ ಹೋದ್ರೆ ಮತ್ತೆ ಬೈತಾರೆ. ನೋಡು, ಕಾಣಿಸ್ತೀನಿ ನೀನು, ನೀನೇ ನೋಡಿದೆ ಇದೆ. ಅಯ್ಯೋ, ಎಂತ ಎಂತ ನೋಡ್ತೀನಿ ನೀನು? ಹಾಂ ಹೊರೇ, ಹಾಂ ಎಂತ ತಟ್ಟೆ ಸೌಂಡ್ ಕೇಳಿದ ತಕ್ಷಣ ಇಲ್ಲಿಂದ ಓಡೋಗೋದು, ಅದು ಬಿಟ್ಟರೆ ಇನ್ನು ಬೇರೆ ಕೆಲಸನೇ ಇಲ್ಲ. ಇದೊಂದು ದಿನ ದೊಡ್ಡ ಟಾಸ್ಕ್ ಆಗಿರತ್ತೆ. ನಿನ್ನೆದು ಇವತ್ತು ಈಗ ಗೊಬ್ಬರ ಗುಂಡಿಗೆ ಹಾಕೋದು. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಇವತ್ತೇ ಆ ಬೆಳಗಿನ ಕೆಲಸ ಎಲ್ಲ ಮುಗಿಸಿ, ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸಿ, ಎಲ್ಲನೂ ಮುಗಿಸ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸೇಮ್ ಮತ್ತು ಇವತ್ತು ಅಡಿಕೆ ಹಾಕೋದು. ಇಷ್ಟನ್ನು ಅಡಿಕೆ ಹಾಕಿದ್ರೆ ಮುಗಿಯುತ್ತೆ. ಇಷ್ಟನ್ನು ಹಾಕಿಬಿಟ್ಟು ಪ್ಯಾಕ್ ಮಾಡಿಬಿಟ್ರೆ ಫಿನಿಶ್ ಆಗುತ್ತೆ. ಅಪ್ಪ ಆಲ್ರೆಡಿ ಮನೆ ಹತ್ರ ಇರುವ ಗುಡ್ಡದ ಮೇಲೆ ಒಂದು ಸ್ವಲ್ಪ ಮನೆ ಕೆಳಗೆ ಇರುವಂಥ ಅಡಿಕೆ ಶಶಿಗೆ ಮತ್ತು ತೆಂಗಿನ ಮರ ಶಶಿಗೆಲ್ಲ ನೀರು ಬಿಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ತುಂಬ ಬುಷೆ ಹೋಗಿದೆ, ಅದು ಇದು ಅಂತೇಳಿ ತುಂಬ ರಾಮಾಯಣ ಉಂಟು. ಅದನ್ನೆಲ್ಲ ಸರಿ ಮಾಡಿಬಿಟ್ಟು ಇಲ್ಲಿ ಆಲ್ರೆಡಿ ನೀರು ಬಿಡೋಕ್ಕೆ ಮಾಡ್ತಾ ಇದ್ದಾರೆ. ಹಾಗೆ ನಾನು ಅಮ್ಮ ಸೇರಿಕೊಂಡು ಅಡಿಕೆನ ಹೆಕ್ತಾ ಇದ್ದೀವಿ. ಸೊ ಅಡಿಕೆನ ಅಷ್ಟು ಹೆಕ್ ಆದಮೇಲೆ ಅಡಿಕೆ ಶಶಿಗೆಲ್ಲ ನೀರು ಬಿಟ್ಟು ಅಲ್ಲಿ ಎಲ್ಲದಕ್ಕೂ ಹೋಗುತ್ತೆ, ಸಪ್ಲೈ ಆಗುತ್ತೆ ಇಲ್ವಾ ಅಂತೇಳಿ ನೋಡಬೇಕು. ಆದರೆ ನೀರು ಬಿಡೋಕೆ ನೋಡಬೇಕು ಅಂತಂದ್ರೂ ಕರೆಂಟ್ ಇಲ್ಲ ಇವತ್ತು. ಕರೆಂಟ್ ಬಂದಮೇಲೆ ನೋಡಬೇಕು. ಇರೋ ಟ್ಯಾಂಕಿ ನೀರು ಖಾಲಿ ಮಾಡ್ಕೊಂಬಿಟ್ರೆ ಮತ್ತು ನಮಗೂ ಮನೆ ಯೂಸಿಗೆ ನೀರಿಲ್ಲ ಆದಾಗತ್ತೆ. ಮತ್ತು ಹೊತ್ಕೊಂಡು ಬರೋದಂತೂ ಅದು ಕೇಳೋದೇ ಬೇಡ. ಅಷ್ಟು ಘಟ್ಟದಿಂದ ನಾವು ನೀರು ತಂದು ನಮಗೆ ಮನೆಗೆಲ್ಲ ಬಳಕೆ ಮಾಡಬೇಕು ಅಂತಂದರೆ ನಮ್ಮ ಕತೆ ಮುಗಿಯತ್ತೆ. ಸೊ ಇವಾಗ ಅಡಿಕೆನ ಹೆಕ್ಕಬೇಕು. ಆಲ್ರೆಡಿ ಅಡಿಕೆನೆಲ್ಲ ಹೆಕ್ಕಿಬಿಟ್ಟು ನೆಕ್ಸ್ಟ್ ಏನು ಅಂತ ಹೇಳಿ ಸೊ ಬನ್ನಿ ನೋಡುವ. ಈ ಅಡಿಕೆ ಹೆಕ್ಕೋದು ಉಂಟಲ್ಲ, ಅಡಿಕೆ ಸುಲಿಯೋದಷ್ಟೇ ಕಷ್ಟಕರ. ಜಸ್ಟ್ ಕುತ್ಕೊಂಡು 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 ಅಡಿಕೆ ಹೆಕ್ಕೋದು, ಅಡಿಕೆ ಸುಲಿಯೋದು, ಅಡಿಕೆ ಕೆಲಸ ಅಂತ ಅನ್ಸ್ಕಿನ ಎಲ್ಲ ಥರನೂ ಇರುತ್ತೆ. ಕುತ್ಕೊಳ್ಳೋದು, ಮತ್ತು ಓಡಾಡೋದು, ಮತ್ತು ಹೊರೋದು, ವಜ್ಜೆ ಹೊರೋದು, ಮರ ಹತ್ತೋದು, ಪ್ರತಿಯೊಂದರಲ್ಲೂ ಕೂಡ ಈ ಅಡಿಕೆ ಅನ್ನೋದೇನು ಇದೆಯಲ್ಲ ಅದನ್ನು ಬೆಳೆಸಿದವರಿಗೆ ಮಾತ್ರ ಗೊತ್ತಿರತ್ತೆ.
ಕುತ್ಕೊಂಡು ಕೆಲಸನೂ ಮಾಡಬೇಕು, ನಿಂತ್ಕೊಂಡು ಕೆಲಸನೂ ಮಾಡಬೇಕು, ಮರ ಹತ್ತಿ ಕೆಲಸನೂ ಮಾಡಬೇಕು, ತಲೆ ಮೇಲೆ ಹೊಜ್ಜೆನೂ ಹೊರಬೇಕು, ಗಾಡಿ ವ್ಯವಸ್ಥೆನೂ ಮಾಡಬೇಕು, ಪ್ರತಿಯೊಂದನ್ನು ಕೂಡ, ಒಂದಿಲ್ಲ ಅಂತಲ್ಲ, ಪ್ರತಿಯೊಂದು ಕೆಲಸನೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಅಷ್ಟನ್ನು ಮಾಡಿದ್ರೆ ಮಾತ್ರ ನಾವು ಅಡಿಕೆ ಫೈನಲ್ ಆಗಿ ಈ ರೀತಿಯಾಗಿ ನೋಡ್ಬೋದು. ಹಾಗೆ ಮಾರ್ಕೆಟಿಗೆ ಹೋಗಿ ನಾವು ಸೇಲ್ನ ಮಾಡ್ಬೋದು. ಇಷ್ಟು ಏನೋ ಇದೆ ಫೈನಲ್ ಆಗಿ ನೋಡಿದ್ರೆ ಇಷ್ಟು ಈಸಿಯಾಗಿ ಕಾಣಿಸುತ್ತೆ ಈ ಅಡಿಕೆದು. ಈ ರಾಶಿ ನೋಡಿಬಿಟ್ರೆ ಓಹ್ ತುಂಬ ಈಸಿಯಾಗಿ ಅಡಿಕೆ ಬೆಳೆ ಆಯಿತು ಅಲ್ಲ ಅಂತ ಹೇಳಿ ಎಲ್ಲರೂ ಅಂದ್ಕೊಳ್ಬೋದು. ಬಟ್ ಈ ಥರ ನಾವು ಫೈನಲ್ ಆಗಿ ಅಡಿಕೆನ ನೋಡಬೇಕು ಅಂತಂದರೆ ಅದ್ರದ್ದು ತುಂಬ ಕೆಲಸ, ಪ್ರೊಸೆಸ್ ತುಂಬ ಇರುತ್ತೆ. ಫೈನಲ್ ಆಗಿ ಈ ಥರ ಹೆಕ್ಕಿಬಿಟ್ಟು ಮಾರ್ಕೆಟಿಗೆ ಹಾಕಿಬಿಟ್ರೆ ಒಂದು ಸ್ವಲ್ಪ ನಮಗೆ ಕೈಗೆ ದುಡ್ಡು ಸೇರುತ್ತೆ. ಕೆಂಪಡಿಕೆ ಅಷ್ಟನ್ನು ಕೂಡ ಹೆಕ್ಕಿ ಮುಗಿಸಿದ್ವಿ. ಹೆಕ್ಕಿ ಮುಗಿಸಿ ಎಲ್ಲಕ್ಕೂ ಕೂಡ ಪ್ಯಾಕ್ ಮಾಡಿಟ್ವಿ. ಹಾಗೆ ಕೊಳೆ ಅಡಿಕೆ ಮತ್ತು ಕೆಂಪು ಗೊಟ್ಟಿ ಇರುತ್ತಲ್ಲ, ಅದನ್ನು ಸಪ್ರೇಟ್ ಚೀಲದಲ್ಲಿ ಹಾಗೆ ಹಾಕಿಟ್ಟಿದ್ದೀವಿ. ಹಾಗೆ ಇದನ್ನು ಬೆಟ್ಟೆ ಅಂತೀವಲ್ಲ, ಅದನ್ನು ಮತ್ತೆ ಒಣಸ್ಲಿಕ್ಕೆ ಹಾಕಿದ್ವಿ. ಈ ಒಂದು 2 ದಿನದಲ್ಲಿ ಮತ್ತು ಬಿಸಿಲು ತಾಗಲಿ ಅದಕ್ಕೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಅದು ಒಣಗಿಸಿ ಆಗೋದಿಲ್ಲ. ಹಾಗೆ ಅದರೊಳಗೇ ಸೇರ್ಬರ್ಕೆ ಮಾಡ್ಕೊಂಡು ಇಟ್ಕೊಂಡ್ರೆ ಇದಕ್ಕೂ ಕೂಡ ವೈಟ್ ಕಲರ್ ಬೂರ್ಸ್ ಬರುತ್ತಲ್ಲ, ಅದನ್ನು ಬರುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಬೇಗ ಹೆಕ್ಕಿ ಈ ಥರ ಒಣಸ್ಲಿಕ್ಕೆ ಹಾಕಬೇಕು. ತುಂಬ ಜನ ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಆದರೆ ತುಂಬ ಜನ ಆಲ್ಮೋಸ್ಟು ಒಣಸ್ಲಿಕ್ಕೆ ಹಾಕ್ತೀವಲ್ಲ ಲಾಸ್ಟ್ ಬಿಸಿಲಿಗೆ ಒಂದಂದ್ರು ಸುಮಾರು 5-6 ಬಿಸಿಲು ಆಗಿದ ತಕ್ಷಣವೇ ಆ ಬೆಟ್ಟೆ ಅನ್ನೋದು ಸಪ್ರೇಟಾಗಿ ತೆಗೆದ್ಬಿಟ್ಟು ಒಣಸ್ಲಿಕ್ಕೆ ಹಾಕಿಬಿಡ್ತಾರೆ. ಆದರೆ ಟೈಮ್ ಇದ್ದರೆ ಓಕೆ, ಟೈಮ್ ಇಲ್ಲ ಅಂತಂದರೆ ಒಣಗಿ ಆದಮೇಲೆ ಆದರೂ ಒಂದು 5-6 ದಿನಕ್ಕೆ ಆದರೂ ಬೆಟ್ಟನ ಸಪ್ರೇಟ್ ಮಾಡಿಬಿಟ್ಟು ಒಣಸ್ಲಿಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ಆ ರಾಶಿ ಅಡಿಕೆ ಜೊತೆನೇ ಅದು ಇದು ಬಿಟ್ಟರೆ ಬೂರ್ಸ್ ಬರೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಅದು ಪೂರ್ತಿಯಾಗಿ ಒಣಗಿರೋದಿಲ್ಲ, ನೀರಿನ ಅಂಶ ಆಲ್ರೆಡಿ ಇರುತ್ತೆ ಅಡಿಕೆಗೆ. ಅದನ್ನಷ್ಟು ನೀರಿನ ಅಂಶ ಬಿಟ್ಟ ತಕ್ಷಣ ಎಲ್ಲ ಅಡಿಕೆ ಕೂಡ ಸ್ಪ್ರೆಡ್ ಆಗುತ್ತೆ, ಅದು ಕೂಡ ಹಾಳಾಗುತ್ತೆ, ಮತ್ತು ಇರೋ ಅಡಿಕೆನೂ ಒಣಗಿರುವಂಥ ಅಡಿಕೆನೂ ಕೂಡ ಹಾಳಾಗುತ್ತೆ. ಹಾಗಾಗಿ ಅದನ್ನು ಸಪ್ರೇಟಾಗಿ ತೆಗೆದ್ಬಿಟ್ಟು ಮತ್ತು 2 ಬಿಸಿಲು ಎಕ್ಸ್ಟ್ರಾನ ಒಣಗಿಸ್ಬೇಕಾಗತ್ತೆ. ಹಾಗೆ ನಮ್ಮಮ್ಮ ಇಲ್ಲಿ ಬೆಳ್ಳುಳ್ಳಿನ ಹಚ್ಚಿದ್ರಾಗಿತ್ತು ಆಲ್ರೆಡಿ. ಇಲ್ಲಿ ನೋಡಿ ಚಿಗುರು ಬಿಟ್ಟಿದೆ ಫುಲ್ಲಾಗಿ. ಈಗ ಮೇಲ್ಗಡೆಯಿಂದ ಸಗಣಿನ ಹಾಕಿಟ್ಟಿದ್ದಾಳೆ, ಅಂದರೆ ನಾರ್ಮಲ್ ಸಗಣಿ ಇರುತ್ತಲ್ಲ ಅದನ್ನು ಹಾಕಿದ್ದಾಳೆ ಅಮ್ಮ. ಅಂದರೆ ಫುಲ್ ಗೊಬ್ಬರದ ಮೇಲೇ ಅದು ಬೆಳ್ಳುಳ್ಳಿ ನೆಡಬೇಕಂತೆ. ಆದರೆ ನಮ್ಮಮ್ಮ ಹಂಗೆ ಮೇಲ್ಗಡೆ ಹಚ್ಚಿ ಆದಮೇಲೆ ಚಿಗುರು ಬಂದ ಮೇಲೇ ಅಮ್ಮ ಅಲ್ಲಿ ಫುಲ್ಲಾಗಿ ಮೇಲ್ಗಡೆಯಿಂದ ಗೊಬ್ಬರ ಇದು ಸಗಣಿನ ಹಾಕಿದ್ದಾಳೆ. ಗೊಬ್ಬರದ ಮೇಲೇ ನೆಡಬೇಕಿತ್ತು, ಯಾಕೆಂದರೆ ಅಷ್ಟೆಲ್ಲ ಗೊಬ್ಬರ ಹಾಕ್ಲಿಕ್ಕೆ ಆಗೋದಿಲ್ಲ ತನ್ನ ಹತ್ರ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ ಅಂತ ಅಂದರು. ನನಗೆ ಗೊತ್ತಿರಲಿಲ್ಲ ಆಗಿತ್ತು ಬೆಳ್ಳುಳ್ಳಿನ ಈ ರೀತಿಯಾಗಿ ನೆಡ್ತಾರೆ ಅಂತ ಹೇಳ್ಬಿಟ್ಟು. ಈ ಕಡೆ ಚಿಗುರು ಒಂದು ಸ್ವಲ್ಪ ಚಿಕ್ಕದಾಗಿ ಬಿಟ್ಟಿದೆ, ಯಾಕೆಂದರೆ ನೀರು ಸಾಕಾಗ್ದಿಲ್ಲ, ಅದಕ್ಕಾಗಿ ಚಿಗುರು ಅಷ್ಟೊಂದು ಚೆನ್ನಾಗಿ ಬಿಟ್ಟಿಲ್ಲ ಅಂತ ಅಂದ್ಲು ಅಮ್ಮ. ಇವಾಗ ದಿನ ನೀರು ಬಿಟ್ಟರೆ ಬೆಳ್ಳುಳ್ಳಿ ನಮ್ಮ ಸಾಕಾಗುವಷ್ಟು ಇಲ್ಲಿಂದ ಇದಿಷ್ಟು ಅದಷ್ಟು ಇಷ್ಟನ್ನು ಹಾಕಿ ಅಮ್ಮ ನೆಟ್ಟಿದ್ದಾರೆ. ನೋಡಬೇಕು ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಬೆಳ್ಳುಳ್ಳಿ ಏನು ದೊಡ್ಡ ದೊಡ್ಡದೇನು ಬೆಳ್ಳುಳ್ಳಿ ಆಗೋದಿಲ್ಲ ಅಂದ್ಕೊತೀನಿ, ಏನು ಚಿಕ್ಕ ಚಿಕ್ಕದಾಗಿ ಆಗಬಹುದು ಅಂತ ಹೇಳಿ. ನಮ್ಮ ಮಾಲ್ಕೆ ಒಳಗೆ ನೀರು ಬಿಡೋಕ್ಕೆ ಡ್ರಿಪ್ಪೆಲ್ಲ ಬಿಟ್ಟಿದ್ದೀವಿ ಆಯಿತಾ. ಎಲ್ಲ ಗುಟ್ಟನ್ನೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ರಾಗಿತ್ತು. ಕೆಲವೊಂದು ಕಡೆ ಪೈಪಿಗೆ ಚಿಕ್ಕದಾಗಿ ತೂತಿತ್ತು, ಅದಕ್ಕೆ ನಮ್ಮಪ್ಪ ಗಮ್ಟಿಪ್ ಸುತ್ತು ಅದು ಏನಾಗುತ್ತೆ ಅಂತೇಳಿ. ಮುಂಚೆ ಹೋದ ವರ್ಷ ಎಲ್ಲ ಗಮ್ಟಿಪ್ ಸುತ್ತು ನೋಡಿದ್ದಾಗಿತ್ತು, ನೀರೇನು ಲೀಕೇಜ್ ಆಗಿರಲಿಲ್ಲ. ಇವಾಗಲೂ ಕೂಡ ಗಮ್ಟಿಪ್ ಬಂದು ಸುತ್ತು ಕೊಡು ಅಂತ ಅಂದರು. ಈಗ ಬರಬೇಕಾದ್ರೆ ಒಂದು ತೆಂಗಿನಕಾಯಿ, ಒಂದು ಕೈ ಚೀಲ, ಎಲ್ಲ ಪೈಪ್ ಏನೇನಿತ್ತು ಎಲ್ಲ ಎತ್ತಾಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಹೋದಾಗ ಇಲ್ಲಿ ನೋಡಿ ನಮ್ಮ ಸಣ್ಣ ನಾಯಿ ಮರಿಗಳು ಮಕ್ಕೊಂಡ್ಬಿಟ್ಟಿದ್ದೀನಿ ನೋಡ್ರಿ, ಇವಳು ಮಸ್ತಿ ಆಗಿದೆ ಅಂತೇಳಿ. ಇನ್ನಿಬ್ಬರು ಹೋಗಿದ್ದಾರೆ ಮನೆಗೆ, ಇವನೊಬ್ರು ಇಲ್ಲಿ ನೋಡಿ ಹೊಲಸು ಎಷ್ಟು ಗಲೀಜಿದ್ದಾರೆ ಅಂತಂದರೆ ನೀನು ನನ್ನ ಹತ್ರ ಬರಬೇಡ, ಎಷ್ಟು ಗಲೀಜಾಗೋದು. ಈಗ ನಮ್ಮ ಮನೆ ಹತ್ರ ಬಂದರೆ ಪಿಂಕಿ ಬಿಡೋದಿಲ್ಲ. ಅವ್ರು ಎರಡು ಬಂದರು ಅವ್ರ ಮನೆಗೆ ಹೋದರು. ಇವನಿಗೆ ಮನೆ ತನಕ ಬಿಟ್ಟು ಬಂದೆ. ಅವರು ಹಾಗೆ ವಾಪಸ್ ಇಲ್ಲಿ ನನ್ನ ಜೊತೆ ಬರ್ತಿದ್ದಾನೆ. ನಮ್ಮ ಮನೆ ಹತ್ರ ಬಂದರೆ ಪಿಂಕಿ ಬಿಡೋದಿಲ್ಲ, ಹಾಗೆ ಮನೆಗೆ ಹೋಗ್ತಾನೆ ಅಥವಾ ಏನಂತ ಗೊತ್ತಿಲ್ಲ. ತುಂಬ ಹತ್ತಿರ ಆಗತ್ತಲ್ಲ ಮನೆ, ಅವ್ರು ಬಂದುಬಿಡ್ತಾರೆ. ಎಲ್ಲಾದರೂ ನಾವು ಆಸುಪಾಸು ಕಂಡ್ರೆ ಸಾಕು, ಬಂದೇ ಬಿಡ್ತಾರೆ ಮನುಷ್ಯರಿಂದ. ಹೀಗೆ ಅವರಿಗೆಲ್ಲ ಆಯಿತು. ಈಗ ಅಡಿಕೆ ಹಾಕೋದು ಬಿಟ್ಕೊಂಡು ಅಪ್ಪನ ಕೆಲಸಕ್ಕೆ ಬಂದಿದ್ದಾಗಿತ್ತು. ಅಮ್ಮ ಬಂದು ಅವಾಗ ಬುಷೆಲ್ಲ ಹಾಕೊಟ್ಟು ಹೋಗಿದ್ರಾಗಿತ್ತು. ಈಗ ಅಪ್ಪ ಈಗ ಡ್ರಿಪ್ ಎಲ್ಲ ಎಲ್ಲೆಲ್ಲಿ ತೂತಾಗಿದೆ ಪೈಪಿಗೆಲ್ಲ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಕರೆಂಟ್ ಬಂದರೆ ನೀರು ಬಿಟ್ಟು ನೋಡಿದ್ರೆ ಒಂದು ಕೆಲಸ ಮುಗೀತಿತ್ತು. ಹಾಗೆ ಕರೆಂಟ್ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಹೀಗೆ ಕರೆಂಟ್ ಬೇಗ ಬಂದು ಎಲ್ಲ ಡ್ರಿಪ್ ಚೆಕ್ ಮಾಡಿದ್ರೆ ಮಧ್ಯಾಹ್ನ ಮೇಲೆ ಬೇರೆ ಕೆಲಸ ಮಾಡ್ಬೋದಿತ್ತು. ನೋಡುವ ಏನಾಗುತ್ತೆ ಅಂತ ಹೇಳಿ. ಹಾಗೆ Basale soppu ಕೂಡ ಇಲ್ಲಿ ಮಧ್ಯದಲ್ಲಿ ಒಂದು ಬುಡ ಆಗಿತ್ತು, ಹಾಗೆ ಹಿಂಗೆ ಮಾಡಿ ಹಬ್ಕೊಳ್ತಾ ಬಂದಿದೆ. ಹಾಗೆ ನಮ್ಮಮ್ಮ ಇಲ್ಲಿ ಬಸಳೆ ಸೊಪ್ಪಿಗೆ ಈ ರೀತಿ ಮಾಡಿ ಚಪ್ರ ಮಾಡಿ ಕೊಟ್ಟಿದ್ದಾಳೆ. ಹೀಗೆ ಇದನ್ನು ಈಗ ಜಸ್ಟ್ ಅಮ್ಮ ಒಂದು ಸ್ವಲ್ಪ ತೆಗ್ದಿದ್ಲಾಗಿತ್ತು, ಈಗ ಸ್ವಲ್ಪ ಚಿಗುರ್ತಾ ಇದೆ. ಇಲ್ಲಿ ಬುಡ ಇಲ್ಲಿ ಕೆಳಗಡೆ ಇದೆ. ಹಾಗೆ ಹೋದರೆ ಒಂದು ಸ್ವಲ್ಪ ಈ ಥರ ಹಬ್ಬಿದ್ರೆ ಚೆನ್ನಾಗಿರತ್ತೆ ಅಂತೇಳಿ ಈ ಗೆಣಸನ್ನು ಮಣಮಣ ಆಗ್ತಾ ಇರೋದನ್ನು ತಂದು ನೆಟ್ಟಿದ್ರಾಗಿತ್ತು. ಈಗ ದಿನ ನೀರು ಬಿಟ್ಟು ಬಿಟ್ಟು ಈ ರೀತಿಯಾಗಿ ಚಿಗುರಿದೆ. ಕೆಳಗಡೆ ಶುಂಠಿ ಇದೆ, ಶುಂಠಿ ಮೇಲ್ಗಡೆನ ಇದನ್ನು ನೆಟ್ಟಿದ್ವಿ. ಶುಂಠಿಗೂ ಕೂಡ ನೀರು ಬೇಕಾಗತ್ತೆ. ಹಾಗೆ ಅದ್ರ ಮೇಲ್ಗಡೆಯಿಂದ ಇದು ಜೀವ ಇರಲಿ, ನೆಕ್ಸ್ಟ್ ಮಳೆಗಾಲದಲ್ಲಿ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಗೆಣಸನ್ನು ಕೂಡ, ಗೆಣಸಿನ ಗಿಡನೂ ಕೂಡ ಈ ಥರ ಮಾಡಿ ನೆಟ್ಟಿದ್ವಿ. ಬಳ್ಳಿ ಆಗತ್ತೆ ಅನಿಸುತ್ತೆ ಇದು, ಗೊತ್ತಿಲ್ಲ ನನಗೂ ಕೂಡ. ಮಳೆಗಾಲದಲ್ಲಂತೂ ಅಷ್ಟು ಮಂಗ ತಿನ್ಕೊಂಡ್ಬಿಟ್ಟಿತ್ತು, ಅದು ಹೇಗಾಗತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ನೋಡಬೇಕು, ಇವಾಗ ಗೆಣಸು ಆಗತ್ತಾ ಅಥವಾ ಅಮ್ಮ ಹಾಗೆ ನೆಟ್ಟಿಟ್ಟಿದ್ದಾರಾ ಅಂತ ನನಗೆ ಏನೂ ಕೂಡ ಗೊತ್ತಿಲ್ಲ. ಮೆಣಸಿನ ಗಿಡ ಅಂತೂ ಚಿಗುರುತ್ತೆ ಅಂತೇಳಿ ಮಾಡಿದ್ದೆ, ಇನ್ನೂ ತನಕ ನೆಟ್ಟಿದ್ದು ಹೆಂಗುಂಟು ಅದೇ ರೇಂಜಿಗಿದೆ, ಯಾವುದು ಬದಲಾವಣೆ ಕಾಣಿಸ್ತಾ ಇಲ್ಲ ನನಗಂತೂ. ನೆಟ್ಟಿ ಸುಮ್ಮನೆ ಇಲ್ಲಿ ಜಟ್ಟು ಮಾಡಿದ್ದೀವಿ ಮತ್ತು ಎಕ್ಸ್ಟ್ರಾ ಆಗಿ ದೊಡ್ಡ ಚಿಗುರುತ್ತೆ ಅಂತ ಹೇಳಿಬಿಟ್ಟು ದಿನ ನೀರು ಬಿಡೋದೊಂದೆಯ, ಆದರೆ ಚಿಗುರು ಮಾಡ್ತಾ ಬಿಡ್ತಾ ಇಲ್ಲ. ಆದರೆ ಇದಕ್ಕೆ ಜಿನಿಯಕ್ಕೆ ಶಶಿ ಆಗಿದ್ರು ಕೂಡ ಆಲ್ರೆಡಿ ಮಗ್ಗು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟೇ ಗಿಡನ ಎಷ್ಟು ದೊಡ್ಡ ಹೈಟ್ ಗಿಡ ಆಗುತ್ತಾ ಏನೋ ಗೊತ್ತಿಲ್ಲಪ್ಪ. ಆವಾಗ ನೋಡಿದ್ರೆ ತಲೆಗಿಂತ ಹೈಟ್ ಹೋಗಿರೋದು ಗಿಡ, ಇವಾಗ ನೋಡಿದ್ರೆ ಒಂದೇ ಒಂದು ಗೇಣು ಕೂಡ ಇಲ್ಲ. ಅಷ್ಟಕ್ಕೆ ಈಗ ಮೊಗ್ಗು ಬಿಟ್ಟು ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇಷ್ಟು ಚಿಕ್ಕದಕ್ಕೆಲ್ಲ ಮೊಗ್ಗು ಬಿಡುತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲಾಗಿತ್ತು. ಇವಾಗ ನೆಟ್ಟಿ ಇದಾದಾಗಲೇ ಗೊತ್ತಾಗಿರೋದು ಇಷ್ಟದಕ್ಕೆ ಚಿಕ್ಕ ಗಿಡಕ್ಕೂ ಕೂಡ ಜೀನಿಯಕ್ಕೆ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿ. ಹಾಗೆ ನಿಮಗೆಲ್ರಿಗೂ ಗೊತ್ತಿರಬೇಕು, ಕಹಿ ಜೀರಿಗೆನ ತಿಂದರೆ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ. ಬಾಣಂತಿಯರವರು ತಿನ್ನಬೇಕಿದ್ರೆ, ಮತ್ತು ಚಿಕ್ಕ ಮಕ್ಕಳು ಇರುತ್ತಲ್ಲ, 1 ತಿಂಗಳು 2 ತಿಂಗಳು 6 ಮಂತು ಅಥವಾ 1 ಇಯರ್ ಆಗುತ್ತಲ್ಲ ಅಂಥ ಮಕ್ಕಳಿಗೆಲ್ಲ ಸ್ವಲ್ಪ ಹೊಟ್ಟೆ ನೋವು ಆಗ ಸ್ಟಾರ್ಟ್ ಆಗಿದ್ರೆ ಅಥವಾ ಹೊಟ್ಟೆಗೆ ತಿಂದು ತಿಂದು ಸ್ವಲ್ಪ ಹೊಟ್ಟೆ ಹಾಳಾಗತ್ತಲ್ಲ, ಆವಾಗೆಲ್ಲ ತುಂಬ ಅಳ್ತಾರೆ. ಮತ್ತು ಬಾಣಂತಿಯವರಿಗೆಲ್ಲ ತುಂಬ ಹೊಟ್ಟೆ ಎಲ್ಲ ಸ್ವಲ್ಪ ಒಣಗಿಸ್ಬೇಕಲ್ಲ, ಆವಾಗೆಲ್ಲ ಕಹಿ ಜೀರಿಗೆನ ತಿಂತಾರಂತೆ. ಜಾಸ್ತಿ ಅಲ್ಲ, ಜಸ್ಟ್ ಎರಡೇ ಎರಡು ಕಾಳು. ಅದು ಇಲ್ಲಿ ಗಿಡ ಆಗಿತ್ತು, ಅದನ್ನು ಇವಾಗ ಈ ಗಿಡ ಆಗಿತ್ತು ಅದು. ಇವಾಗ ಏನಿಲ್ಲ, ಇದನ್ನು ಕಡ್ದುಬಿಟ್ಟು ಇದು ಮಾಡಿದ್ರೆ ಇದ್ರದ್ದು ಫೋಟೋನ ನಿಮಗೆ ಸೈಡಿಗೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂತಂದರೆ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಆ ಗಿಡ. ಇವಾಗಿಲ್ಲ ಅದು, ಇವಾಗ ಇಲ್ಲಿನ ತೆಗ್ದು ಈ ಥರ ಮಾಡಿ ಇಲ್ಲಿ ಒಣಗಿಸಿಟ್ಟಿದ್ದಾರೆ. ಈ ಥರ ಇರುತ್ತೆ ಈ ಜೀರಿಗೆ. ಜಸ್ಟು ಇದು ಇದೆ ಈ ಥರ.
ಇರುತ್ತೆ. ಇದನ್ನು ಈಗ ಮೇಲ್ಗಡೆ ಇರುತ್ತಲ್ಲ ಅದನ್ನು ತೆಗೆದುಬಿಟ್ಟು ಸೇಮ್ ನಾರ್ಮಲ್ ಜೀರಿಗೆ ನಾವು ತಿನ್ನೋಕ್ಕೆ ಯೂಸ್ ಮಾಡ್ತೀವಲ್ಲ, ಅಂದರೆ ಜೀರಿಗೆ ಇರುತ್ತಲ್ಲ ಅದ್ರ ಥರ ಸೇಮ್ ಟು ಸೇಮು, ಬಟ್ ಬಾಯಿಗೆ ಹಾಕಿದ ತಕ್ಷಣ ತುಂಬ ಅಂದರೆ ತುಂಬ ಕಹಿಯಾಗಿರುತ್ತೆ. ಅದನ್ನು ಈ ವರ್ಷಕ್ಕೆ ನಾವು ತೆಗೆದು ಇಟ್ಕೊಂಡ್ರಪ್ಪ ವರ್ಷ ಆಗ್ತಿದ್ದಂಗೆ ಅದ್ರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಅಂದರೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅಂತ ಅದು. ಈ ವರ್ಷಕ್ಕೆ ಈ ವರ್ಷ ತಿಂದರೆ ಅಷ್ಟೊಂದು ಪ್ಯೂವರ್ ಆಗೋದಿಲ್ಲ ಅಂತೆ. ಸೊ ಅದಕ್ಕೆ ಒಂದು 2 ವರ್ಷ 3 ವರ್ಷ ಹೀಗೆ ವರ್ಷ ಅದಕ್ಕೆ ಜಾಸ್ತಿ ಇಟ್ಕೊಂಡು ನಾವು ಶೇಖರಣೆ ಮಾಡಿರ್ತೇವಲ್ಲ, ಅದು ವರ್ಷಕ್ಕೆ ಹೋದಂಗೆ ಅದ್ರದ್ದು ಪವರ್ ಜಾಸ್ತಿ ಆಗತ್ತಂತೆ. ಇಲ್ಲಿನೂ ಕೂಡ ಗಿಡ ಇತ್ತು, ಇದನ್ನು ಕೂಡ ಅಮ್ಮ ಕಟ್ ಮಾಡಿಬಿಟ್ಟು ಅಲ್ಲಿ ಹಾಳೆ ಒಳಗೆ ಹಾಕಿ ಇಟ್ಕೊಂಡಿದ್ದಾಳೆ. ಅದನ್ನು ಮೇಲ್ಗಡೆ ಹೂವು ಇರುತ್ತಲ್ಲ ಅದನ್ನು ಹಾರೋಗಲಿ ಅಂತ ಹೇಳಿಬಿಟ್ಟು, ಬಾಕಿ ಜೀರಿಗೆ ಇರುತ್ತಲ್ಲ ಅದು ಹಾಳೆ ಒಳಗೆ ಇರುತ್ತೆ ಅಂತ ಹೇಳಿ ಅದನ್ನು ಜಸ್ಟ್ ಒಂದು ಸ್ವಲ್ಪ ಇದ್ರೂ ಸಾಕಾಗುತ್ತೆ. ತುಂಬ ವರ್ಷನ ನಾವು ಬಳಕೆ ಮಾಡ್ಬೋದು. ಅಂತಂದರೆ ತಿನ್ನಲಿಕ್ಕೆಲ್ಲ ಒಂದು 4 ಜೀರಿಗೆ ಕಾಳು ಅಂತಂದರೆ ಕಹಿ ಜೀರಿಗೆ ಕಾಳು ಹಾಕಿದ್ರೆ ಸಾಕು, ಅದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಅಲ್ಲಿ ಇಟ್ಟಿದ್ದೀವಿ. ಅದರದ್ದು ಫೋಟೋ ನಿಮಗೆ ಗಿಡ ಹೇಗೆ ಆಗಿರುತ್ತೆ ಅಂತ ಹೇಳಿಬಿಟ್ಟು ಫೋಟೋನ ನಿಮಗೆ ಸೈಡಲ್ಲಿ ಹಾಕಿಡ್ತೀನಿ. ಸೊ ನೋಡಿ, ಅದ್ರದ್ದು ತುಂಬ ಯೂಸ್ ಆಗುತ್ತೆ. ಈಗ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಇಲ್ವೋ ನನಗೂ ಕೂಡ ಗೊತ್ತಿಲ್ಲ, ಯಾಕಂದರೆ ನಮ್ಮನೇಲಿ ನಾರ್ಮಲಾಗಿ ಹಳ್ಳಿ ಕಡೆಗೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೇಲೂ ಕೂಡ ಅದನ್ನು ಬೆಳೆಸಿರ್ತಾರೆ. ಅಂದರೆ ಇರುತ್ತೆ, ಬೆಳೆಸೋದೇನಂತಲ್ಲ, ಆಲ್ರೆಡಿ ಅಲ್ಲೊಂದು ಗಿಡ ಒಂದು ಇಲ್ಲೊಂದು ಗಿಡ ಒಂದು ಚಿಗುರು ಇರುತ್ತೆ, ಅದರಿಂದ ಮಾಡಿಟ್ಕೊತಾರೆ. ಇಲ್ಲಾಂದ್ರೆ ನಾರ್ಮಲಾಗಿ ಯಾರ್ದಾದ್ರು ಮನೆ ಇದ್ದರೆ ಒಂದು ಸ್ವಲ್ಪ ಕೊಡಿರಿ, ಅಥವಾ ಈ ಥರ ನಮಗೆ ಬಾಣಂತಿಯರಾದರೂ ಡೆಲಿವರಿ ಆದರೆ ಕೊಡಿರಿ ಅಂತ ಹೇಳಿಬಿಟ್ಟು ತಗೊಂಡು ಹೋಗಿನೂ ಕೂಡ ಇಟ್ಕೊತಾರೆ. ಸೊ ನಮ್ಮ ಮನೇಲಿ ಆಲ್ರೆಡಿ ಇದೆ. ಹಾಗೆ ಇದನ್ನು ಕೂಡ ಇವಾಗ ತುಂಬ ದೊಡ್ಡದಾಗಿತ್ತು ಗಿಡ ಮುಂಚೆನೇ, ಅದು ಅದು ಸ್ವಲ್ಪ ಹಣ್ಣಾಗಿದ್ದ ತಕ್ಷಣ ಏನಾದ್ರು ಶೇಖರಣೆ ಮಾಡಿಕೊಂಡ್ರೆ ತುಂಬ ಆಗಿರೋದು. ನಮ್ಗೆ ಅಷ್ಟಕ್ಕೆಲ್ಲ ಎಲ್ಲ ಟೈಮ್ ಇಲ್ಲ ಆಗಿತ್ತು. ಇವಾಗ ಗಿಡ ಪೂರ್ತಿಯಾಗಿ ಇದಾದ ತಕ್ಷಣ ಅಮ್ಮ ಕಡ್ದು ಅಲ್ಲಿ ಇಟ್ಟಿದ್ದಾಳೆ. ಅದನ್ನು ಇವಾಗ ಶೇಖರಣೆ ಮಾಡಿ ಇಡಬೇಕು. ಹೋದ ವರ್ಷದ ಒಂದು ಇಷ್ಟೇ ಇಷ್ಟು ಸ್ವಲ್ಪ ಇದೆ, ಅಷ್ಟಿದ್ರೂ ಕೂಡ ಸಾಕಾಗತ್ತೆ. ಅದು ವರ್ಷಕ್ಕೆ ಹೋದಂಗೆ ಅದ್ರ ವ್ಯಾಲ್ಯೂ ಜಾಸ್ತಿ ಆಗತ್ತಂತೆ. ಈ ವರ್ಷದ್ದು ಮತ್ತು ಹೋದ ವರ್ಷದ್ದು ಸಪ್ರೇಟ್ ಸಪ್ರೇಟ್ ಮಾಡಿ ಇಡಬೇಕು. ಅದ್ರ ಬಗ್ಗೆ ನಿಮಗೆ ತುಂಬ ಜನ ಗೊತ್ತಿರಬೇಕು, ಅದ್ರದ್ದು ಕಷಾಯ ಮಾಡಿ ಕುಡಿತಾರಂತೆ, ತುಂಬ ಥರ ಮಾಡಿ ಕುಡಿತಾರಂತೆ. ಬಟ್ ನನಗೆ ಅದ್ರ ಬಗ್ಗೆ ಜಾಸ್ತಿ ಏನೂ ಗೊತ್ತಿಲ್ಲ ಕಹಿ ಜೀರಿಗೆದು. ಬಟ್ ಅಮ್ಮ ಹೇಳ್ತಿದ್ರಾಗಿತ್ತು ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಮಗೂ ಕೂಡ ಈಗ ಹೊಟ್ಟೆಗೆ ಏನಾದರೂ ಹೊಟ್ಟೆಗೆ ಅದು ಜಾಸ್ತಿ ತಿಂದಾಗ ಅಥವಾ ನಾವು ಲಿಮಿಟ್ ಮೀರಿ ತಿಂದಾಗ ಹೊಟ್ಟೆ ಒಳಗೆಲ್ಲ ಆಗತ್ತೆ. ಇಲ್ಲಾಂದ್ರೆ ನಮ್ಗೆ ಆಗದೇ ಇರುವಂಥದ್ದು ತಿಂದ್ಕೊಂಡ್ಬಿಟ್ರೆ ಹೊಟ್ಟೆ ಒಳಗೆಲ್ಲ ಒಂಥರ ಆಗುತ್ತಲ್ಲ, ಇಲ್ಲಾಂದ್ರೆ ಹೊಟ್ಟೆ ನೋವು ಸ್ಟಾರ್ಟ್ ಆಗೋದು ಅಂಥದ್ದೆಲ್ಲ ಇದ್ದಾಗ ನಾವು ಕುಡಿದ್ರೂ ಕೂಡ ನಮಗೆ ಕಡಿಮೆ ಆಗತ್ತಂತೆ. ನಿಮಗೂ ಅದಕ್ಕಿಂತ ಜಾಸ್ತಿ ಏನೋ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ, ಯಾಕೆಂದರೆ ನಾನು ಸ್ವಲ್ಪ ತಿಳ್ಕೊತೀನಿ ಅದ್ರ ಬಗ್ಗೆ. ಇಲ್ಲಿ ಈ ಥರ ವೈಟ್ ಕಲರಿಂದ ಹೂ ಬಿಟ್ಟಿದೆ. ಇದು ನಾನು ನರ್ಸರಿಗೆ ಹೋಗಿ ತಂದಿರುವಂಥ ಗಿಡ ಇದು. ಇದೇ ಥರ ಸೇಮು ಕೆಂಪು ಕೂಡ ಬಿಟ್ಟಿದೆ. ಇದು ಅಷ್ಟೊಂದು ಇದಾಗಿಲ್ಲ, ಇದೇ ಥರ ಸೇಮು ಕೆಂಪು ಕಲರ್ ಬಿಟ್ಟಿದೆ. ಅಲ್ಲಿ ಮೊಗ್ಗು ಮೊಗ್ಗು ಬಂದಿದೆ ಈ ಥರದ್ದು. ಈ 2-3 ಬುಡ ಇಷ್ಟೇ ಇದೆ. ಇನ್ನು ಇದ್ರ ಥರ ಬೇರೆ ಥರ ಬುಡ ಬಿಟ್ಟು ನೆಟ್ಟಿದ್ರೆ ಇನ್ನು ಬೇರೆ ಬುಡ ಜಾಸ್ತಿ ಆಗುತ್ತೆ. ಇದು ಕೆಂಪು ಕಲರಿಂದು, ಇದು ಹಾಗೆ ವೈಟ್ ಕಲರಿಂದು. ನೋಡಲಿಕ್ಕೆ ಎಷ್ಟು ಚೆಂದ ಕಾಣಿಸ್ತಾ ಇದೆ. ವೈಟ್ ಕಲರಿಂದು ಇನ್ನೂ ಫುಲ್ ಎದ್ದಾಗಿ ಕಾಣಿಸುತ್ತೆ, ಅಲ್ಲ ರೆಡ್ ಕಲರಿಂದು, ಇದು ವೈಟ್ ಕಲರಿಂದು ಚಿಕ್ಕ ಚಿಕ್ಕ ಹೂವು.
ಹಾಗೆ ದಾಸವಾಳನ್ನು ಕೂಡ ಈ ಕಲರಿಂದು ಇವತ್ತೇ ಆಗಿದೆ. ಹಾಗೆ ಇಲ್ಲೂ ಕೂಡ ಒಂದು ಮೊಗ್ಗು ಬಂದಿದೆ, ಇಲ್ಲೂ ಒಂದು ಮೊಗ್ಗು ಬಂದಿದೆ, ಇಲ್ಲಿ ಕೂಡ ಬ್ಯೂಟಿಫುಲ್ ಆಗಿದೆ. ಹಾಗೆ ಅಷ್ಟೇ ದೊಡ್ಡ ಹೂವು, ಇದು ಬೇರೆ ಕಲರ್ ರೆಡ್, ಅದು ಸ್ವಲ್ಪ ಪಿಂಕ್ ಹೊಡೆಯುತ್ತೆ, ಇದು ಸ್ವಲ್ಪ ರೆಡ್ಡಿಶಿ, ಇದಕ್ಕೂ ಹೂ ಬಿಟ್ಟಿದೆ. ಇದೇ ಥರದ್ದು ಇನ್ನೊಂದು ಹೂ ಬಿಟ್ಟಿದೆ, ಇನ್ನೊಂದು ಗಿಡಕ್ಕೂ ಸೇಮ್ ಕಲರ್. ಇದು ಎಲ್ಲಿದೆ ಸೇಮ್ ಕಲರ್ ಹೂ ಬಿಟ್ಟಿದೆ. ಸ್ವಲ್ಪ ಇದು ಹೈಟ್ ಹೋಗಿದೆ ಗಿಡ, ಇಷ್ಟು ದೊಡ್ಡ ಉಂಟು ಈ ಗಿಡ. ಅದು ಸ್ವಲ್ಪ ಈ ಹೂವಿನಿಂದೆಲ್ಲ ಬಾಗಿ ಬಂದು ಅದಕ್ಕೆ ಸ್ವಲ್ಪ ನೆರಳಾಗ್ತಾ ಉಂಟು. ಅದನ್ನೆಲ್ಲ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನಾನು ಯಾವಾಗ ಕಟ್ ಮಾಡ್ತೀನೋ ಅಥವಾ ಕಟ್ ಮಾಡೋಕ್ಕೆ ನನಗೆ ಮನಸ್ಸು ಬರುತ್ತೋ ಇಲ್ವೋ ಗೊತ್ತಿಲ್ಲ. ತೆರೆ ಮೇಲೆ ಇರುವಂಥ ಗುಲಾಬಿ ಗಿಡನೂ ಕೂಡ ಕಟ್ಟಿ ಎಲ್ಲ ಮಾಡಿದ್ನಾಗಿತ್ತು, ಫುಲ್ಲು ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ವೈಟ್ ಹೂವು ಅಂತೂ ಗಿಡ ಫುಲ್ ಹಾಕೊಂಡು ಅರಳ್ಕೊಂಡ್ಬಿಟ್ಟಿದೆ. ಹಾಗೆ ಇದು ನನ್ನ ಕಲ್ಲು ಗುಲಾಬಿ ಅಲ್ಲಿ ಅರಳಿಲ್ಲಾಗಿತ್ತು, ಇಲ್ಲಿ 3 ಬುಡ ಉಂಟು. ಈ ರೀತಿಯಾಗಿ ಬಿಡುತ್ತೆ ಚಿಕ್ಕ ಚಿಕ್ಕದಾಗಿ ಎಸ್ಲು ಕಲ್ಲು ಗುಲಾಬಿ ತುಂಬ ಬಿಟ್ಟಿದೆ. ಇದೊಂದು ಬುಡ ಇದೆ, ಇದು ಇಲ್ಲೊಂದು ಬುಡ ಇದೆ, ಹೀಗೆ ಬಿಟ್ಟಿದೆ ಈ ಥರದ್ದು. ಈ ಥರ ವೈಟ್ ಹೂವು ಅಂತೂ ಬಿಡೋಕ್ಕೆ ಸ್ಟಾರ್ಟ್ ಆದ್ರಂದರೆ ಗಿಡ ಫುಲ್ಲಾಗಿ ಬಿಡೋಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಇಲ್ಲಿ ಫುಲ್ ಬಿಸಿಲು ಕೂಡ ಹೊಡೆಯುತ್ತೆ. ಈಗ ದಿನ ನೀರಾಗಿಬಿಟ್ರೆ ಮಸ್ತಾಗಿ ಹೂವನ್ನ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆಯಿಂದ ಕರೆಂಟೇ ಇರಲಿಲ್ಲ ಆಗಿತ್ತು, ಸುಮಾರು 10 ಗಂಟೆ ಟೈಮಿಗೆ ಹೋಗಿತ್ತು ಅನಿಸುತ್ತೆ. ಇವಾಗ ಜಸ್ಟ್ ಬಂದಿದೆ, ಸುಮಾರು ಇವಾಗ 5 ಗಂಟೆ ಆಗಲಿ ಬಂದಿದೆ, ಇವಾಗ ಬಂದಿದೆ. ಬೆಳಿಗ್ಗೆನೇ ಕರೆಂಟ್ ಬಂದಿದ್ದಿದ್ರೆ ಇಷ್ಟು ತನಕ ನಮ್ಮದು ಇಲ್ಲಿ ಮಲ್ಕೆಲೆಲ್ಲ ನೀರು ಬಿಟ್ಟು ನೋಡ್ಬೋದಿತ್ತು. ಇವಾಗ ಬಂದಿದೆ. ಇವಾಗ ಅಪ್ಪ ಅಮ್ಮ ಅಂತೂ ಇಲ್ಲ ಮನೇಲಿ, ಅವರು ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ, ಅಲ್ಲಿ ಹೋಗಿ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿಬಿಟ್ಟು. ಇವಾಗ ನಾನೊಬ್ಬಳೇ ಇದ್ದೀನಿ. ನಾನೊಬ್ಬಳೇ ಬಿಟ್ಟು ಬಿಟ್ಟು ನೋಡ್ಲಿಕ್ಕೆ ಹೋದರೆ ಪೂರೈಸೋಕ್ಕಾಗೋದಿಲ್ಲ, ಯಾಕೆಂದರೆ ಆಲ್ರೆಡಿ ಎಲ್ಲ ಪೈಪಿಂದು ಡ್ರಿಪ್ ಪೈಪಿಂದೆಲ್ಲ ಇರುತ್ತಲ್ಲ, ಲಾಸ್ಟಿಗೆ ಕ್ಲೋಸ್ ಇರುತ್ತಲ್ಲ, ಅದನ್ನು ಓಪನ್ ಮಾಡಿಬಿಟ್ಟಿದ್ದೀವಿ. ಯಾಕೆಂದರೆ ಕಸ ಗಿಸ ಇದ್ದರೆ ಹೊರಗೆ ಹೋಗಲಿಕ್ಕೆ ಅಂತ ಹೇಳಿಬಿಟ್ಟು ಹಾಗೆ ಓಪನ್ ಮಾಡಿ ಇಟ್ಟಿದ್ದೀವಿ. ಈಗ ಎಲ್ಲ ಡ್ರಿಪ್ಪಿಗೂ ನಾನು ಒಬ್ಬಳೇ ಇದ್ದರೆ ಅದನ್ನು ಆಗೋದಿಲ್ಲ, ಆಲ್ರೆಡಿ ಟ್ಯಾಂಕು ಫುಲ್ ಖಾಲಿ ಆಗುತ್ತೆ, ಸೊ ಆಗೋದಿಲ್ಲ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಇವಾಗ ಮೋಟ್ರ್ ಸ್ಟಾರ್ಟ್ ಮಾಡಿ ಈಗ ಟ್ಯಾಂಕ್ ಅಷ್ಟೇ ತುಂಬೋದು. ಇವತ್ತು ಫುಲ್ ಮೋಡ ಆಗಿದೆಪ್ಪ ಮಧ್ಯಾಹ್ನ ಮೇಲೆ ಒಂದು 4 ಗಂಟೆಯಿಂದ. ಅಯ್ಯೋ ಇವರೆಲ್ಲಪ್ಪ ಇಲ್ಲಿ ನೋಡಿ ಇಬ್ಬರು ಬಂದು, ದೇವ್ರೇ ಇವರಪ್ಪ ದೇವ್ರೇ, ತಡೀರೋ ಒಂದು ನಿಮಿಷ, ತಡೀರೋ ತಡೀರೋ ತಡೀರೋ. ಅಯ್ಯೋ ದೇವ್ರೇ, ಇವ್ರು ಎಷ್ಟು ಓಡಾಡ್ತಾರಪ್ಪ ಎಲ್ಲ ಕಡೆನೂ. ತಡಿಯೋ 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 ತಡಿಯೋ, ಇಬ್ಬರು ಬಂದಿದ್ದಾರೆ ಇನ್ನು. ಈಗ ಇವರು ನೋಡಿ ನನಗೆ ದಾರಿನೇ ಬಿಡ್ತಾ ಇಲ್ಲ, ಇಬ್ಬರೇ ಬಂದಿದ್ದಾರೆ, ಇನ್ನೊಬ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಯಪ್ಪ ಇಷ್ಟು ದೊಡ್ಡವರಾದರೂ ಇಷ್ಟು ಬೇಗ ಇವರು, ಯಪ್ಪೋ ದೇವ್ರೇ, ಇವರ ಕಾಟ ತಡೀಲಿಕ್ಕೆ ಆಗೋದಿಲ್ಲ. ನಾನಿಲ್ಲಿ ಮಷಿನ್ ಸ್ಟಾರ್ಟ್ ಮಾಡೋಕ್ಕೆ ಹೋಗುವ ಅಂತಂದರೆ ಇವರು ನನಗೆ ದಾರಿ ಅಡ್ಡುಗಟ್ತಾ ಇದ್ದಾರೆ. ಏ ಎಂಥದ್ದು ಮರೆಯ, ಕಚ್ಚುತ್ತೀನಿ ನನಗೆ. ನಿಮ್ಮ ಕಲ್ಲು ಎಷ್ಟು ಚೂಪಾಗುಂಟು ಮರೆಯ, ಯಮ್ಮ ಅಯ್ಯೋ ಅಯ್ಯೋ ಏನು ಏನು ಹೇ ನೋಡಿ ನೋಡಿ ಅವರು ಇಷ್ಟು ಆಟ ಆಡ್ತಿದ್ದಾರೆ ಅಂತೇಳಿ. ಈ ಹಲ್ಲು ನಿಂದು ಕಚ್ಚುತ್ತೀಯ, ಬಿಡು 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 ಬಿಡು, ಅಯ್ಯೋ ಯಪ್ಪ. ಒಂದು ತೋಟಕ್ಕೆ ಬಂದು ಮೋಟರ್ ಸ್ಟಾರ್ಟ್ ಮಾಡಿ ಹೋಗ್ತಾ ಇದ್ದೀನಿ. ಇವ್ರು ನೋಡ್ರೆ ಮತ್ತೆ ದಾರಿ ಮೇಲೆ ಇಲ್ಲಿ ಕಾಯ್ತಾ ಇದ್ದಾರೆ ನೋಡಿ. ಇವರು ಹಿಂಗೆ ಬೊಗಳು ತೋರಿಸ್ತಾರೆ ಅಂತೇಳಿ ನನಗೆ. ಈಗ ಮತ್ತೆ ಹತ್ರ ಹೋದರೆ ಮತ್ತೆ ಬೊಗಳ್ತಾರೆ.
ಬಾಗ್ಲು ಬಾಗ್ಲು ತೋರಿಸ್ತಾರೆ, ಬನ್ನಿ ಬಾ ಅಂತೇಳಿ. ಕರಿ ಜೀರಿಗೆ ಅಂತ ಹೇಳಿದ್ನಲ್ಲ, ಇದು ಇಲ್ಲೇ ಇಟ್ಟಿದ್ರಾಗಿತ್ತು ಅಮ್ಮ. ಇದನ್ನು ಇವಾಗ ತಗೊಂಡೋಗಿ ಮನೆ ಹತ್ರ ಇಡಬೇಕು. ಅದನ್ನು ಚೆಂದ ಮಾಡಿ ಕ್ಲೀನ್ ಮಾಡಿ ಆ ಜೀರಿಗೆ ಅಷ್ಟನ್ನು ಸಪ್ರೇಟ್ ಮಾಡಬೇಕು. ಅದು ಹೇಗೆ ಸಪ್ರೇಟ್ ಮಾಡೋದು ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಈಗ ಮನೆಗೆ ಹೋಗಿಟ್ರೆ ಅಮ್ಮಂಗೆ ಯಾವಾಗಲೂ ಟೈಮ್ ಸಿಕ್ಕಿದಾಗ ಸಪ್ರೇಟ್ ಮಾಡಿ ಇಡ್ಬೋದು. ಯಾರಾದರೂ ಕಣ್ಣಿಗೆ ಕಾಣಿಸ್ತಾನೆ ಇದ್ದರೆ ಅದು ಯಾವಾಗಾದ್ರೂ ಸ್ವಲ್ಪ ಹೊತ್ತು ಟೈಮ್ ಸಿಕ್ಕಿದ್ರೆ ಸಪ್ರೇಟ್ ಮಾಡಿ ಇಡ್ಬೋದು. ಇಲ್ಲ ಅಂತಂದರೆ ಅದು ಅಲ್ಲೇ ಎದ್ದು ಬಿಡುತ್ತೆ. ಗಾಳಿ ಬಂತಂದ್ರೆ ಅಷ್ಟು ಹಾರೋಗುತ್ತೆ ಇದು. ಮತ್ತೆ ಈಗ ಇಲ್ಲಿ ಹೋಗಿ ತಂದಿಡ್ತೀನಿ. ಚೋಟು ಮತ್ತು ಪುಟ್ಟುದು ಡೇ ಫುಲ್ ಮತ್ತು ರಾತ್ರಿ ಪೂರ್ತಿಯಾಗಿ ಎಂಥ ಕೆಲಸ ಗೊತ್ತುಂಟ, ಬರೀ ಮಲ್ಕೊಳ್ಳೋದು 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 ಮಲ್ಕೊಳ್ಳೋದು. ಅದು ಬಿಟ್ಟರೆ ಇನ್ನೇನಿಲ್ಲ. ಊಟಕ್ಕೆ ತಟ್ಟೆ ಸೌಂಡ್ ಕೇಳಿದ ತಕ್ಷಣ ಇಲ್ಲಿಂದ ಓಡೋಗೋದು, ಅದು ಬಿಟ್ಟರೆ ಇನ್ನು ಬೇರೆ ಕೆಲಸನೇ ಇಲ್ಲ. ಅಥವಾ ಓಡಾಡಬೇಕು ಅಥವಾ ಹೊರಗಡೆ ಹೋಗಬೇಕು ಅನ್ನೋದು ಏನೂ ಗೊತ್ತಿಲ್ಲ. ಇವ್ರ ಕಾಡ್ದಿಂದ ಅಥವಾ ಇವರನ್ನು ನೋಡಿ ಇಲ್ಲಿ ಹೆದರ್ಕೊಂಡು ಓಡೋಗೋದ್ಯಾ ಅಥವಾ ಇಲ್ಲಿನೇ ನಮ್ಮ ಮನೇಲಿ ಬರ್ತಾ ಇಲ್ವಾ ಒಂದು ಗೊತ್ತಾಗ್ತಿಲ್ಲ. ಆದರೆ ಒಂದು ಇಲಿ ಕೂಡ ಇವ್ರು ಹಿಡಿಯೋದಂತೂ ಕಣ್ಣಿಗೆ ಕಾಣಿಸೋದಿಲ್ಲ. ಈ ಥರ ಮಲ್ಕೊಂಡಿದ್ರೆ ಎಲ್ಲಿ ರಾತ್ರಿಗೂ ಯಾರ್ದಾರು ಒಂದು ಹಾಸಿಗೆ ಸಿಕ್ಕಿದ್ರೆ ಸಾಕು ಬಂದು ಮಲ್ಕೊಳ್ಳೋದು, ಇಂಥದ್ದೇ ಬರೀ. ಅಲನ ಚೋಟು, ಏ ಎದ್ದೇಳು ಮಾರಯ್ಯ, ಸಾಕು ನೀ ಮಲ್ಕೊಂಡಿದ್ದು, ಎದ್ದೇಳು, ಕಣ್ಬಿಡು. ಬರೀ ಇದೇ ಆಯ್ತು ನಿಮ್ದು. ಇಲಿ ಹಿಡಿದು ಯಾವಾಗಲೂ ಅದನ್ನು ಯಾವಾಗ ಇದು ಮಾಡ್ತಿರೋ. ಇಷ್ಟು ದಿನ ಆಯಿತು ನೀವು ಹಿಂಗೆ ಮಲ್ಕೊಂಡು ಮಲ್ಕೊಂಡು ಮಲ್ಕೊಂಡಿರೋದು. ದೊಡ್ಡವರಾದ್ರಿ ನೀವು, ಸಣ್ಣ ಮಕ್ಕಳಲ್ಲ ನೀವೀಗ, ದೊಡ್ಡವರಾಗಿದ್ದೀರಾ ಅಲ್ಲ? ಎದ್ದೇಳ್ರಿ ಎದ್ದೇಳ್ರಿ. ಯಾವಾಗ ನೋಡ್ರು ಸಣ್ಣವರಿದ್ದಾರೆ ಸಣ್ಣವರಿದ್ದಾರೆ ಅಂತಾರೆ ನಮ್ಮ ಅಪ್ಪ ಅಂತೂ. ಇವರು ಯಾವಾಗ ದೊಡ್ಡವರಾಗ್ತಾರ ಅಂತ ಗೊತ್ತಿಲ್ಲ, ಇನ್ನೂ ಸಣ್ಣವರೇ ಇದ್ದಾರಂತೆ ಇವರು, ಪಾಪ ಅಂತ. ಹಾಗೆ ಪಿಂಕಿ ಅಂತೂ ಬಿಡಿ ಸೂಪರ್ ಡೂಪರ್, ಯಾವಾಗಲೂ ಕೂಡ ಅವಳದು ಆರಾಮಿಯ. ಇನ್ನು ನಮ್ಮ ಕೊಟ್ಟಿಗೆಯಲ್ಲಿ ಇಬ್ಬರು ಇದ್ದಾರೆ, ಇವರಂತೂ ಬಿಡಿ ಯಾವಾಗಲೂ ಕೂಡ. ಇವಳಂತೂ ಬಿಡಿ ನಮ್ಮ ಸಣ್ಣವಳು, ಇಡೀ ಕೊಟ್ಟಿಗೆಯಲ್ಲಿ ಇವಳು ಸಣ್ಣವಳು ಅಂತ ಯಾರೂ ಕೂಡ ಹೇಳೋದಿಲ್ಲ, ಅಷ್ಟು ಮಸ್ತಿ ಮಾಡ್ತಿರ್ತಾಳೆ ಇವಳು. ಅಷ್ಟು ಸಣ್ಣವಳು ಸಣ್ಣವಳು ಅಂತ ಹೇಳಿ ಹೇಳಿ ಅವಳಿಗೆ ಕೊಬ್ಬು ಬಂದುಬಿಟ್ಟಿದೆ. ಇವಳ ಜೊತೆ ಇವಳು ಸೇಮ್, ಇವಳು ನೆಕ್ಸ್ಟ್ ಹುಟ್ಟಿದವಳು ಅಲ್ಲ, ಫಸ್ಟು ಇವಳಕ್ಕಿಂತ 15 ದಿನ ನೆಕ್ಸ್ಟ್ ಇನ್ನೊಬ್ಳು ಹುಟ್ಟಿದ್ಲಾಗಿತ್ತು. ಅದು ಅಣ್ಣನ ಮನೆಗೆ ಆಕಳು ಮತ್ತು ಆಕರನ್ನು 3 ತಿಂಗಳಿಗೆ ತಾನೇ ಕೊಟ್ಟಿದ್ವಿ. ಅವಳು ನೋಡ್ರಿ ಇಷ್ಟಿಷ್ಟು ಹೈಟ್ ಆಗಿದ್ದಾಳೆ, ಎಷ್ಟು ಚೆಂದಾಗಿ ಬೆಳೆದಿದ್ದಾಳೆ ಅಂತಂದರೆ, ಇವಳು ನೋಡಿ ಇಷ್ಟು ಸಣ್ಣಿದ್ದಾಳೆ, ಇದಕ್ಕಿಂತ ಒಂದು 15 ದಿನ ಚಿಕ್ಕವಳು ಇವಳು. ಇವಳು ನೋಡ್ರಿ ಇಷ್ಟು ಸಣ್ಣಿದ್ದಾಳೆ. ನಾನು ಅಲ್ಲಿ ಹೋದಾಗ ವಿಡಿಯೋ ಮಾಡಿರಲಿಲ್ಲ. ಅಣ್ಣನ ಮನೆಗೆ ಹೋದಾಗ ಯಾವಾಗಲೂ ತೋರಿಸ್ತೀನಿ. ನಮ್ಮ ಆಕಳನ್ನ ಅಲ್ಲಿ ಕೊಟ್ಟಿದ್ದೀವಿ ನಾವು, ದುಡ್ಡಿಗಲ್ಲ, ಈಗ ನಾರ್ಮಲಾಗಿ ಅವ್ರಿಗೆ ಸಾಕೊಳ್ರಿ ಅಂತೇಳಿ ಕೊಟ್ಟಿದ್ವಿ. ಇನ್ನು 2 ಆಕಳು ಕೊಟ್ಟಿದ್ವಿ ನಾವು. 2 ಆಕಳಿಗೆ ಒಂದೊಂದು ಕರ ಇತ್ತು. ಒಂದು ಆಕಳಿಗೆ 3 ತಿಂಗಳದ ಕರ ಇತ್ತು, ಇನ್ನೊಂದು ಆಕಳಿಗೆ 6 ತಿಂಗಳದ ಕರ ಇತ್ತು. ಎರಡನ್ನೂ ಕೂಡ ಅವರು ನಮ್ಮ ಕೊಟ್ಟಿಗೆಗೆ ಜಾಗ ಸಾಕಾಗ್ತಿರ್ಲಿಲ್ಲಾಗಿತ್ತು. ಮತ್ತು ಅವರಿಗೆ ಇಲ್ಲಿ ಜಾಗ ಸಾಕಾಗ್ತಿಲ್ಲ, ಮತ್ತು ಅವ್ರಿಗೆ ಕಟ್ಟಿ ಸಾಕಬೇಕು, ಹುಲ್ಲೆಲ್ಲ ಸಾಕಾಗೋದಿಲ್ಲ, ಅವ್ರು ಸಾಕೊಂತಾರೆ, ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು ಎರಡ ನಾಲ್ಕನ್ನ ಕೊಟ್ಟಿದ್ದೀವಿ. ಹಾಗೆ ಇದ್ರಕ್ಕೆ ಜೊತೆ ಎಂಥ 15 ತಿಂಗಳ ದೊಡ್ಡವಳು ಅಂದರೆ ಇವಳು ನೋಡ್ರಿ ಇನ್ನೂ ಇಲ್ಲಿದ್ದಾಳೆ. ಅವಳು ನೋಡಿದ್ರೆ ಇಷ್ಟು ಹೈಟು ನೋಡಿದ್ರೆ ನಂಗೆ ಖುಷಿ ಅನ್ನಿಸ್ತು, ವಾ ಅಷ್ಟು ಚೆನ್ನಾಗಿ ಆಗಿದ್ದಾಳೆ ಅಂತೇಳಿ. ಇವಳಿದ್ದಾಳೆ ಬರೀ ತಿನ್ನೋದ್ರಲ್ಲಿ ಸುವಾಸ ಹುಡ್ಕೊಂತ. ಇವಳು ಬೇಡಿ, ಇವಳು ನೆಕ್ಸ್ಟ್ ಹುಟ್ಟಿದವಳು ಅವಳು. ಇವಳು ಫೆಬ್ರವರಿಗೆ ಬಂದರೆ ಇನ್ನು ಒಂದು ವರ್ಷ ಆಗುತ್ತೆ ಇವಳಿಗೆ. ಸಂಕಷ್ಟ ದಿನ ಹಾಕಿದವಳು ಇವಳು. ಅಲ್ಲ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು, ಕಾಣಿಸ್ತೀನಿ ನೀನು, ನೀನೇ ನೋಡಿದೆ ಇದೆ. ಅಯ್ಯೋ ಎಂತ ಎಂತ ನೋಡ್ತೀನಿ ನೀನು? ಹಾಂ ಹೊರೇ, ಹಾಂ ಎಂತ ಏ ಇಲ್ಲಿ ನೋಡಿ ಶಿಗ್ಗ, ಇವಳಿಗೆ ಎಂಥದ್ದು ಚಂದ ಕಾಣಿಸ್ಬಿಟ್ಟಿದೆ ಇದೆ. ಸೊ ಇದು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ದನ ಬರೋ ಟೈಮ್ ಆಗಿದೆ. ಆಲ್ರೆಡಿ ಮೋಟರ್ ಸ್ಟಾರ್ಟ್ ಮಾಡಿದ್ದೀನಿ. ಕೊಟ್ಟಿಗೆ ಒಳಗೆ ನೀರು ಬರೋದು ಡೌಟ್ ಇತ್ತು, ಅವಾಗ ಒಂದು ಸತ ಡ್ರಿಪ್ಪನ್ನು ಚೆಕ್ ಮಾಡುವ ಅಂತ ಹೇಳಿಬಿಟ್ಟು ನೀರು ಬಿಟ್ಟಿದ್ರೆ ಆಗಿತ್ತು. ಸ್ವಲ್ಪ ನೀರ ಖರ್ಚಾಗಿದೆ. ಅರ್ಧ ಟ್ಯಾಂಕಿಗಿಂತ ಕೆಳಗಡೆ ಇದ್ದರೆ ಕೊಟ್ಟಿಗೆಗೆ ನೀರು ಬರೋದಿಲ್ಲ, ಅರ್ಧ ಟ್ಯಾಂಕಿಗಿಂತ ಮೇಲೆ ಇದ್ದರೆ ಮಾತ್ರ ಕೊಟ್ಟಿಗೆಗೆ ನೀರು ಬರುತ್ತೆ. ಯಾಕೆಂದರೆ ಕೊಟ್ಟಿಗೆ ಮತ್ತು ಟ್ಯಾಂಕಿನ ಲೆವೆಲ್ ಸ್ವಲ್ಪ ಸಮಾನ ಇದ್ದಂಗಿದೆ. ಹಾಗಾಗಿ ಅರ್ಧ ಟ್ಯಾಂಕಿಗಿಂತ ಮೇಲಿದ್ದರೆ ಮಾತ್ರ ಕೊಟ್ಟಿಗೆ ಒಳಗೆ ನೀರು ಬರುತ್ತೆ. ಇಲ್ಲಾಂದರೆ ನಾವು ನಲ್ಲಿಂದ ಹಿಡ್ಕೊಂಡು ಬಂದು ಕೊಡದಿಂದ ತಂದು ಕೊಟ್ಟಿಗೆ ತೊಳಿಬೇಕಾಗತ್ತೆ. ಹಾಗಾಗಿ ಈಗ ಮೋಟರ್ ಸ್ಟಾರ್ಟ್ ಮಾಡಿದ್ನಲ್ಲ, ನೀರು ಬರ್ಬೋದು. ಈಗ ಬಂದುಬಿಟ್ರೆ ಇಲ್ಲಿ ಫುಲ್ ರೆಡಿ ಮಾಡಿಟ್ಟಿದ್ದಾರೆ. ಈಗ ಸರಿ ಮಾಡಿ ಕ್ಲೀನ್ ಮಾಡುವಾಗ ಇವಳಿಗೆ ಯಾಕೋ ಈಗ ನನಗೆ ತಿಂದ್ಬಿಡುವ ಅಂತ ಅನಿಸ್ತಾ ಇದೆಯಾ ಅಥವಾ ಏನಂತಲೇ ಗೊತ್ತಾಗ್ತಾ ಇಲ್ಲ ಇವಳಿಗೆ ಇವತ್ತು. ಹಾಗೆ ಈ ಹೊಂಡದಲ್ಲಿ ಸಗಣಿ ಹಾಕ್ಕೊಂಡು ಇವಾಗ ಕರಗಿಸಿ ಹಾಕ್ತಾಯಿದ್ದೀವಿ. ಇದೊಂದು ದಿನ ದೊಡ್ಡ ಟಾಸ್ಕ್ ಆಗಿರತ್ತೆ. ನಿನ್ನೆದು ಇವತ್ತು ಈಗ ಗೊಬ್ಬರ ಗುಂಡಿಗೆ ಹಾಕೋದು, ಹಾಗೆ ಮಾಡೋದು. ಇವತ್ತು ಬೆಳಿಗ್ಗೆ ಹಾಕಿದ್ನಾಗಿತ್ತು, ಇವತ್ತು ಸಂಜೆನೇ ಸ್ವಲ್ಪ ಇದರಲ್ಲಿ ಕರಗಿಸಿ ಎತ್ತಿ ಮೇಲ್ಗಡೆ ಹಾಕುವಂತ ಅಂದ್ಕೊಂಡಿದ್ದೀನಿ. ನಂತರ ನಾಳೆ ಬೆಳಿಗ್ಗೆ ಮತ್ತೆ ಸುಸ್ತಾಗತ್ತೆ. ಯಾರಾದರೂ ಅಮ್ಮ ಅಥವಾ ನಾನು ಇಬ್ಬರಲ್ಲಿ ಒಬ್ಬರು ಇದನ್ನು ಎತ್ತಿ ಮೇಲ್ಗಡೆ ಹಾಕಲೇಬೇಕು. ಇಲ್ಲಿನೇ ಸಗಣಿ ಹಾಕಿಬಿಟ್ರೆ ಮತ್ತೆ ನೀರು ತಂದು ಕರಗಿಸಿ ಹಾಕಬೇಕು ಅಂತೇಳಿ ಡೈರೆಕ್ಟಾಗಿ ಕೊಟ್ಟಿಗೆ ತೊಳೆದಿರೋ ನೀರು ಹೊಂಡಕ್ಕಾಗ ಬರುತ್ತಲ್ಲ, ಅದರಲ್ಲೇ ಸಗಣಿ ಬುಟ್ಟಿನ ಇದರೊಳಗೆ ಹಾಕಿಬಿಡ್ತೀವಿ. ಹಾಗೆ ಕರಗಿಸ್ಬಿಟ್ಟು ಇಲ್ಲಿ ಮೇಲ್ಗಡೆ ಹಾಕ್ತೀವಿ. ಕೊಡದಿಂದ ಅಮ್ಮ ಆದರೆ ಕೊಡದಿಂದ ಎತ್ತು ಹಾಕ್ತಾಳಂತೆ. ನನ್ನ ಹತ್ರ ಕೊಡದಿಂದೆಲ್ಲ ಹಾಕ್ಲಿಕ್ಕಾಗೋದಿಲ್ಲ, ಬಕೆಟ್ ತಂದ್ಕೊಂಡಿದ್ದೀನಿ. ಬಕೆಟ್ ಒಳಗೆ ತುಂಬಿಸಿ ಗೊಬ್ಬರ ಗುಂಡಿ ಮೇಲ್ಗಡೆ ಹಚ್ಚಿ ಹಾಕಬೇಕು. ಹಾಗೆ ನನ್ನ ಸೇವಂತಿ ಹೂವು ಕೂಡ ಫುಲ್ಲಾಗಿ ಅರಳಿ ಈಗ ಬಾಡೋಗ್ತಾ ಇದೆ. ಹೀಗೆ ಮುಂದಿನ ವರ್ಷ ಅಂದರೆ ಮಳೆಗಾಲ ಬರೋ ತನಕ ಒಂದೊಂದು ಬುಡ ಆದರೂ ಬದುಕಿದ್ರೆ ಸಾಕಾಗಿತ್ತು. ಒಂದಿನ ಬಿಟ್ಟು ಒಂದಿನ ದಿನ ನೀರು ಬಿಡ್ತಾ ಇದ್ದೀನಿ, ಆದರೆ ಹೇಳೋಕ್ಕೆ ಬರೋದಿಲ್ಲ, ಸತ್ತು ಹೋದರೂ ಹೋಯ್ತು ಬುಡ. ಸೊ ಆದರೆ ಇದ್ದರೆ ಸಾಕಾಗಿತ್ತು. ಮುಂದಿನ ವರ್ಷ ಮಳೆಗಾಲದಲ್ಲಿ ಚೆಂದ ಮಾಡಿ ಮತ್ತೆ ಹೊಸದಾಗಿ ಒಂದೊಂದು ಬುಡದು ನಾನು ನಾಲ್ಕು ನಾಲ್ಕು ಬುಡ ಮಾಡಿಬಿಟ್ಟಾದರೂ ನೆಟ್ಟರೆ ಸ್ವಲ್ಪ ಜಾಸ್ತಿನ ಬುಡ ನಾನು ಮಾಡ್ಕೊಳ್ಬೋದು. ಇವಾಗ ಈ ಹೊಂಡದಲ್ಲಿರುವಂಥ ಸಗಣಿನ ಕರಗಿಸ್ಬಿಟ್ಟು ಹಾಕ್ಬಿಟ್ರೆ ನಾಳೆ ಬೆಳಿಗ್ಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ.